ಈ ವರ್ಷ Arjuna ನ ನೆನಪು ಮಾತ್ರ ತುಂಬಾನೇ ಜಾಸ್ತಿ ಇದೆ. ಜೊತೆಗೆ ಅಶ್ವತ್ಥಾಮ ಆನೆ, ಎರಡು ಆನೆಗಳು ಕೂಡ ಬರೋಕೆ ಸಾಧ್ಯವಿಲ್ಲ, ಭಾರತ ಲೋಕಕ್ಕೆ ತೆರಳಿದೆ. Arjuna ನೆನಪಿನಲ್ಲಿಯೇ ಈ ವರ್ಷ ದಸರಾನ ಆಚರಣೆ ಮಾಡ್ಬೇಕಾಗುತ್ತೆ. ನಮ್ಮ ಒಂದು ಎಲ್ಲಾ ಆನೆಗಳು ಕೂಡ ಬೆಳಗ್ಗೆ ಮತ್ತೆ ಸಂಜೆ ತಾಲೀಮ್ನಲ್ಲಿ ಭಾಗಿಯಾಗ್ತಾ ಇದಾವೆ. ಜೊತೆಗೆ ಉತ್ತಮವಾದಂತಹ ತೂಕವನ್ನ ಕೂಡ ಹೆಚ್ಚಿಸ್ಕೊಳ್ತಾ ಇದೆ. ಆನೆಗಳಿಗೆ ಇಷ್ಟವಾಗುವಂತ ಊಟವನ್ನ ಕೊಡ್ತಾ ಇದ್ದಾರೆ. ಕಳೆದ ವಾರವಷ್ಟೇ ತೂಕ ಚೆಕ್ ಅನ್ನ ಸಹ ಮಾಡಿದ್ರು. ಇನ್ನ ದಸರಾ ಹತ್ತಿರಕ್ಕೆ ಬರುತ್ತಿದ್ದಂತೆ ಬೇರೆ ಬೇರೆ ವಿವಿಧ ತಾಲೀಮ್ಗಳನ್ನು ಕೂಡ ಸ್ಟಾರ್ಟ್ ಮಾಡ್ತಾರೆ. ನಂತರ ಅದಲ್ಲಿ ಕೂಡ ಒಂದು ತೂಕವನ್ನ ಚೆಕ್ ಮಾಡ್ತಾರೆ. ಆಗ ತೂಕದಲ್ಲಿ ವ್ಯತ್ಯಾಸ ಕೂಡ ಕಂಡು ಬಂದಿರುತ್ತೆ, ಜಾಸ್ತಿ ಕೂಡ ಆಗಿರುತ್ತೆ. ನಮ್ಮ ಏಕಲವ್ಯ ಆಗಿರ್ಬೋದು, Bhima ಆಗಿರ್ಬೋದು, ಕಂಚನ್ ಆಗಿರ್ಬೋದು, ಈ ಎಲ್ಲ ಆನೆಗಳನ್ನ ಕಂಡ್ರೆ ಅಭಿಮಾನಿಗಳಿಗೆ ಸಿಕ್ಕಾಪಟ್ಟೆ ಇಷ್ಟ. ಮತ್ತೆ ಹೊಸ ಆನೆಗಳು ಬೇರೆ, ಕಂಚನ್ ಮತ್ತೆ ಏಕಲವ್ಯ. ಈ ವರ್ಷ ಏಕಲವ್ಯ ತುಂಬಾ ಚೆನ್ನಾಗಿ ದಸರಾದಲ್ಲಿ ತಾಲೀಮ್ನಲ್ಲಿ ಭಾಗಿಯಾಗ್ತಾ ಇದ್ದಾನೆ. ಟ್ರೈನಿಂಗ್ ನಲ್ಲಿಯೂ ಸಹ ಉತ್ತಮವಾದಂತಹ ರೆಸ್ಪಾನ್ಸ್ ಇದೆ. Abhimanyu ಟೀಮ್ ಅಂದ್ರೆ ಹಾಗೆ ಒಂದು ಪರ್ಫೆಕ್ಟ್ ಅಂತಾರಲ್ಲ. ಮತ್ತೆ ಅಲ್ಲಿ ಇದ್ದಂತ ಸಿಬ್ಬಂದಿ ವರ್ಗದವರು ತುಂಬಾ ಚೆನ್ನಾಗಿ ಎಲ್ಲಾ ಆನೆಗಳನ್ನು ಕೂಡ ಟೇಕ್ ಕೇರ್ ಮಾಡ್ತಿದ್ದಾರೆ. ಏನೇನ್ ಆನೆಗಳಿಗೆ ಸೌಕರ್ಯಗಳು ಬೇಕು ಎಲ್ಲವನ್ನೂ ಕೂಡ ಚೆನ್ನಾಗಿ ತಿಳಿದು ಮಾಡ್ತಾ ಇದ್ದಾರೆ. Arjuna ಮಾವುತ ವಿನು ಅವರು ಈ ವರ್ಷ ದಸರಾಗೆ ಬರ್ತಾರ ಅಂತ ತುಂಬಾ ಜನರ ಒಂದು ಪ್ರಶ್ನೆ ಆಗಿರುತ್ತೆ. ಅವರು ಖಂಡಿತವಾಗಿಯೂ ಕೂಡ ಬರೋದಿಲ್ಲ. ಯಾಕೆಂದ್ರೆ ಅವರು ಸದ್ಯಕ್ಕೆ ಯಾವ ಆನೆನೂ ಕೂಡ ನೋಡ್ಕೋತಾ ಇಲ್ಲ. ಅವರು ಸದ್ಯಕ್ಕೆ ಬಳ್ಳೆ ಕ್ಯಾಂಪ್ ನಲ್ಲೇ ಇದ್ದಾರೆ. ಸೊ ಅದಕ್ಕೋಸ್ಕರ ಅವರು ಆಗಮಿಸೋದಿಲ್ಲ ದಸರಾದಲ್ಲಿ. ಈ ವರ್ಷ ಅವರು ಭಾಗಿಯಾಗೋದಿಲ್ಲ. ಅವರು ಇರ್ಬೇಕಾಗಿತ್ತು ಎಂಬುದು.